ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿ ಮತ್ತು ರೋಹಿಣಿ ಇಬ್ಬರು ಕೂಡ ಕೂತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಮನೋಜ್ ಬಂದು, ನೋಡಮ್ಮ ಈ ಬಟ್ಟೆಗಳನ್ನೆಲ್ಲ ಎಷ್ಟು ಚೆನ್ನಾಗಿದೆ, ಇಲ್ಲ ಇದೆಲ್ಲ ಬಟ್ಟೆನೂ ಕೂಡ ನಾನು ಪ್ರತಿದಿನ ಹಾಕೊಳ್ಬೇಕು, ಆದರೆ ಈ ಬಟ್ಟೆಗಳನ್ನೆಲ್ಲ ಯಾರೂ ಕೂಡ ಮುಟ್ಟಬಾರ್ದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನು ಮನೋಜ್ ಇದು ಯಾಕೆ ಈ ರೀತಿಯಾಗಿ ಹೇಳ್ತಿದ್ಯಾ, ಅದು ಅಲ್ಲದೆ ಇಷ್ಟೊಂದು ಬಟ್ಟೆನ ಯಾಕೆ ತಗೊಂಡು ಬಂದೆ? ಓ ನಿಮ್ಮ ಮಾವ ಕೊಡಿಸಿದ್ರಾ? ಅಲ್ಲ ರೋಹಿಣಿ, ಸೂರ್ಯನಿಗೆ ಕೊಡುವ ಹಣನ ನಿನ್ನ ಅಪ್ಪನ ಹತ್ರ ಕೇಳಿ ಮನೋಜಿಗೆ ಕೊಡಿಸು ಅಂತ ಹೇಳಿದರೆ ನೀನು ಇಷ್ಟೊಂದು ಬಟ್ಟೆನೆಲ್ಲ ಕೊಡಿಸಿದ್ಯಲ್ಲ, ಈ ಬಟ್ಟೆ ಎಲ್ಲ ಅವಶ್ಯಕತೆ ಇದೆಯಾ ಇವಾಗ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಅಲ್ಲ ಅಮ್ಮ, ಇದು ರೋಹಿಣಿ ಅವರ ಅಪ್ಪ ಯಾಕೆ ನನ್ಗೆ ಕೊಡಿಸಿರೋದು, ಈ ಬಟ್ಟೆನ ನಾನೇ ತಗೊಂಡು ಬಂದಿರೋದು, ನನಗೆ ಯಾರಿಂದಲೂ ಅಪಾಯ ಇದೆ ಅಂತ ಹೇಳಿ ಪುರೋಹಿತರು ಹೇಳಿದ್ರಲ್ವ, ಹಾಗಾಗಿ ಈ ಬಟ್ಟೆಗಳನ್ನೆಲ್ಲ ನಾನು ಹಾಕ್ಕೊಂಡು ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ಏನು ಹೇಳ್ತಿದ್ಯಾ ಮನೋಜ್, ನೀನು ನಿಜ ಹೇಳ್ತಿದ್ಯಾ, ಈ ಬಟ್ಟೆಗಳನ್ನೆಲ್ಲ ನೀನು ಅಪ್ಪ ಕೊಡಿಸಿರೋದು ಅಲ್ವಾ ರೋಹಿಣಿ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅಯ್ಯಯ್ಯೋ ಅತ್ತೆ, ಈ ಬಟ್ಟೆಗಳನ್ನೆಲ್ಲ ನಮ್ಮಪ್ಪ ಯಾಕೆ ಕೊಡಿಸ್ಲಿ, ನಮ್ಮಪ್ಪನೇ ನಾನು ಮೀಟೇ ಮಾಡಿಲ್ಲ, ಅದರಲ್ಲೂ ನಮ್ಮಪ್ಪ ಎಲ್ಲಿದ್ದಾರೆ ಅಂತ ಹೇಳಿ ನಿಮಗೆ ಗೊತ್ತಲ್ವ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಹೌದಮ್ಮ, ಈ ಬಟ್ಟೆಗಳನ್ನೆಲ್ಲ ನಾನೇ ತಗೊಂಡು ಬಂದಿರೋದು, ಇದನ್ನೇ ಹಾಕ್ಕೊಂಡು ನಾನು ವ್ರತ ಮಾಡಬೇಕು, ಅಷ್ಟೇ ಅಲ್ಲ ಈ ಬಟ್ಟೆಗಳನ್ನೆಲ್ಲ ನಾನೇ ತೊಳ್ಕೊಳ್ಬೇಕು ಅಂತ ಹೇಳಿದಾಗ ರೋಹಿಣಿ ಶಾಂತಿ ಹೇಳ್ತಾಳೆ, ಅಲ್ಲ ನನಗೆ ಇವಾಗ ಅನಿಸ್ತಿದೆ ಆ ಮನ್ ಸೂರ್ಯ ಹೇಳ್ತಾ ಇರೋದು ಕರೆಕ್ಟ್, ಪ್ರತಿ ಮಾತಿನಲ್ಲೂ ನಿನಗೆ ಪೆಂಗೆ ಪೆಂಗೆ ಅಂತ ಹೇಳ್ತೀನಲ್ಲ, ನಿಜವಾಗ್ಲೂ ಅವನ ಮಾತಿನಲ್ಲಿ ಅರ್ಥ ಇದೆ, ನಾನು ಯಾಕಾದರೂ ನಿನಗೆ ಅಷ್ಟೊಂದು ಓದಿಸಿದ್ದೆ ಓದಿಸಿದ್ನೇನೋ ಅಂತ ನನಗೆ ಅನಿಸ್ತಾ ಇದೆ, ನಾನು ನಿನ್ನನ್ನು ಬುದ್ಧಿವಂತ ಅಂದ್ಕೊಂಡಿದ್ದೆ, ಆದರೆ ನೀನು ಇಷ್ಟೊಂದು ದಡ್ಡ ಅಂತ ಅಂದ್ಕೊಂಡೇ ಇರಲಿಲ್ಲ, ಏನು ಬೇಕಿದ್ರು ಮಾಡ್ಕೊ ಅಂತ ಹೇಳಿ ಶಾಂತಿ ಅಲ್ಲಿಂದ ಕೋಪದಲ್ಲಿ ಹೊರಡ್ತಾಳೆ. ಆವಾಗ ಮನೋಜ್ ರೋಹಿಣಿಗೆ ಹೇಳ್ತಾಳೆ, ರೋಹಿಣಿ ಈ ಬಟ್ಟೆಗಳನ್ನೆಲ್ಲ ನಾನೇ ನಾನು ಅಥವಾ ನೀನು ಮಾತ್ರ ಒಗಿಬೇಕು, ಅದನ್ನು ಬಿಟ್ಟು ಬೇರೆ ಯಾರೂ ಕೂಡ ತೊಳಿಬಾರ್ದು, ಈ ಬಟ್ಟೆಗಳನ್ನೆಲ್ಲ ನೀನೇ ನನಗೂ ತೊಳೆದು ಕೊಡುವಾಯ್ತಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಲ್ಲ ಮನೋಜ್ ಯಾಕೆ ಈ ರೀತಿ ಆಡ್ತಿದ್ದೀರಾ, ನನಗೊಂದು ಅರ್ಥನೇ ಆಗ್ತಾ ಇಲ್ಲ, ನಿಮ್ಮನ್ನು ಆದಷ್ಟು ಬೇಗ ನಾನು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ನಿಮ್ಮನ್ನು ಕನ್ಸಲ್ಟ್ ಮಾಡಿಸ್ಲೇಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನಿಮಗೆಲ್ಲ ನನ್ನ ನೋವು ಯಾಕೆ ಅರ್ಥ ಆಗ್ತಿಲ್ಲ, ನಿಮ್ಮ ಮಾತನ್ನೆಲ್ಲ ನಂಬಿಕೊಂಡು ನಾನು ಹಾಗೆ ಕೂತ್ಕೊಂಡ್ರೆ ನಾನು ಬಿಲಿಯನರ್ ಆಗುವ ಕನಸು ಹಾಗೆ ಉಳಿದ್ಬಿಡುತ್ತೆ ಅಷ್ಟೇ ಮತ್ತೆ ಅಂತೇಳಿ ಮನೋಜ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಹಾಲ್ನಲ್ಲಿ ಎಲ್ಲರೂ ಕೂಡ ಊಟಕ್ಕೆಂದು ಬರ್ತಾರೆ. ಆವಾಗ ಸೂರ್ಯನ ಕೂಡ ಬಂದು ಊಟಕ್ಕೆಂದು ಕೂತ್ಕೊಳ್ತಾನೆ. ಸೂ ಮೀನಾ ಎಲ್ರಿಗೂ ಊಟನ ಬಡಿಸಿ, ಅತ್ತೆ ಹೇಗಿದೆ ಹೇಗಿದೆ ಅತ್ತೆ, ತುಂಬ ಪ್ರೀತಿಯಿಂದ ಮಾಡಿರೋದು, ಹೊಸದಾಗಿ ಟ್ರೈ ಮಾಡಿರೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನೇ ಇದ್ರ ಒಳಗಡೆ ಏನಾದರೂ ಹಾಕಿದ್ಯಾ ಹೇಗೆ, ನಾನು ಬೇಗ ಸಾಯಲಿ ಅಂತ ಹೇಳಿ ಅಂತ ಹೇಳಿದಾಗ, ಏನತ್ತೆ ನೀವು ಈ ರೀತಿಯಾಗಿ ಮಾಡ್ತಿದ್ದೀರಾ, ನಾನು ಆ ರೀತಿಯೆಲ್ಲ ಮಾಡ್ತೀನಿ ಅಂತ ಹೇಳಿ ನಿಮಗೆ ಅನಿಸುತ್ತಾ, ಹೇಗಿದೆ ಅತ್ತೆ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಸುಮಾರಾಗಿದೆ ಅಷ್ಟೇ, ಅಷ್ಟೊಂದು ಚೆನ್ನಾಗಿಲ್ಲ, ಆದರೂ ಕೂಡ ಪರವಾಗಿಲ್ಲ ತಿನ್ಬೋದು ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಮೀನವರೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಾನು ಇದುವರೆಗೂ ಎಲ್ಲೂ ಕೂಡ ಇಂಥ ಊಟನ ಮಾಡಲೇ ಇಲ್ಲ, ಅಷ್ಟು ಚೆನ್ನಾಗಿದೆ, ಹೋಟೆಲ್ ರೆಸ್ಟೋರೆಂಟ್ಗಳೆಲ್ಲ ಇದ್ರ ಮುಂದೆ ಬದಿಗೆ ಬೀಳಬೇಕು ಅಂತ ಹೇಳಿದಾಗ ಮೀನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ರವಿ ಎಲ್ಲರೂ ಕೂಡ ಮೀನಿನ ಅಡುಗೆನ ಹೊಗಳಿದಾಗ ರೋಹಿಣಿ ಹತ್ರ ಮೀನಾ ಕೇಳ್ತಾರೆ, ರೋಹಿಣಿಯವರೇ ನಿಮಗೂ ಇದೇ ಇರಲಿ ಅಥವಾ ನಿಮಗೆ A B C D juice ಅಂತ ಏನಾದರೂ ಬೇಕಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಬೇಡ ಮೀನಾ ಅವರೇ, ತುಂಬಾ ಚೆನ್ನಾಗಿದೆ, ಇವತ್ತು ನಾನು ಇದನ್ನೇ ತಿಂತೀನಿ ಅಂತ ಹೇಳಿದಾಗ ಮೀನಾ ಅಂದ್ಕೊಳ್ತಾಳೆ, ಪರವಾಗಿಲ್ಲ ಎಲ್ಲರಿಗೂ ತುಂಬಾ ಚೆನ್ನಾಗಿದೆ, ಆದರೆ ಯಾಕೆ ನನ್ನ ಗಂಡ ಮಾತ್ರ ಸುಮ್ಮನೆ ಕೂತ್ಕೊಂಡಿದ್ದಾರೆ, ರೀ ಹೇಗಿದೆ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಪರವಾಗಿಲ್ಲ ಮೀನಾ ಚೆನ್ನಾಗಿದೆ ಅಂತ ಹೇಳಿ ಸುಮ್ಮನೆ ಆಗ್ತಾನೆ. ನಂತರ ಎಲ್ಲರೂ ಕೂಡ ಊಟ ಮಾಡ್ ಮಾಡ್ತಿರ್ಬೇಕಾದ್ರೆ ಸೂರ್ಯ ಹಾಗೆ ತಿಂದ್ಕೊಂಡು ಕೈ ತೊಳಿಲಿಕ್ಕೆ ಅಂತ ಹೋಗ್ತಾರೆ. ಆವಾಗ ಮೀನಾ ಅಂದ್ಕೊಳ್ತಾಳೆ, ಯಾಕೆ ಎಲ್ಲರೂ ಕೂಡ ಇಷ್ಟೊಂದು ಹೊಗಳ್ತಾ ಇದ್ರು, ಸೂರ್ಯ ಅವರು ಮಾತ್ರ ಏನು ಹೇಳದೆ ಸುಮ್ಮನೆ ಇದ್ದಾರೆ, ಅಷ್ಟೊಂದು ಚೆನ್ನಾಗಿದ್ರೂ ಸಹಿತ ಏನು ಹೊಗಳ್ತಾ ಇಲ್ಲ ಅಂತ ಹೇಳಿದರೆ ಸೂರ್ಯ ಅವರು ಏನೋ ಟೆನ್ಷನಲ್ಲಿದ್ದಾರೆ ಅಂತ ಕಾಣುತ್ತೆ ಅಂತ ಹೇಳಿ ಮೀನಾ ಬೇಜಾರು ಮಾಡ್ಕೊಳ್ತಾಳೆ. ಈ ಕಡೆ ರೋಹಿಣಿಗೆ ಕ್ರಿಶ್ ಕಾಲ್ ಮಾಡಿ, ಅಮ್ಮ ಹೇಗಿದ್ಯಾ ಅಮ್ಮ ಅಂತ ಕೇಳಿದಾಗ ಆ ರೋಹಿಣಿ ಹೇಳ್ತಾಳೆ, ನಾನು ಚೆನ್ನಾಗಿದ್ದೀನಿ ಮಗನೇ, ನೀನು ಹೇಗಿದ್ದೀಯ ಅಂತ ಕೇಳಿದಾಗ, ಅಮ್ಮ ನಾನು ಚೆನ್ನಾಗಿದ್ದೀನಿ ಅಮ್ಮ, ನೆಕ್ಸ್ಟ್ ವೀಕ್ ನನ್ನ ಬರ್ಡೇ ಇದೆ ನೆನಪಿದೆಯಾ ಅಲ್ವಾ ನಿನಗೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಬರ್ಡೇ ನೆನಪಿದೆ ಕಂದ, ನನ್ನ ಮಗನ ಬರ್ಡೇ ನಂಗೆ ನೆನಪಿರುತ್ತಿಲ್ವ ಅಂತ ಕೇಳಿದಾಗ ಕ್ರಿಶ್ ಹೇಳ್ತಾನೆ, ಅಲ್ಲ ಅಮ್ಮ ಈ ಸಲ ನೀನೇ ಬರ್ತಡೇಗೆ ಬಂದು ಬಟ್ಟೆ ಕೋಟ್ನೆಲ್ಲ ತಗೊಂಡು ಬಂದು ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ ಅಮ್ಮ, ನೆನಪಿದೆ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ನೆನಪಿದೆ ಕಂದ, ನಿನಗೆ ಏನೇನು ಬೇಕು ಅಂತ ಕೇಳಿದಾಗ ಕ್ರಿಶ್ ಹೇಳ್ತಾನೆ, ನನಗೆ ಬಟ್ ಕೋಟ್ ಬಟ್ಟೆ ಹಾಗೆ ಚಪ್ಪಲಿ ಎಲ್ಲವೂ ಬೇಕಮ್ಮ, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಆಯಿತು ಕಂದ, ನಾನು ನಿನಗೆ ಚೆನ್ನಾಗಿರುವ ಬಟ್ಟೆ ಶೂ ಎಲ್ಲ ತಗೊಂಡು ಬರ್ತೀನಿ, ಹಾಗೆ ನೀನೇ ಸೆಲೆಕ್ಟ್ ಮಾಡುವಂತೆ ನಾನು ವಿಡಿಯೋ ಕಾಲ್ ಮಾಡ್ತೀನಿ ಆಯಿತಾ ಅಂತ ಹೇಳಿದಾಗ ಕ್ರಿಶ್ಗೆ ತುಂಬಾ ಖುಷಿಯಾಗಿ ಹೇಳ್ತಾನೆ, ಸರಿ ಅಮ್ಮ ನನಗೆ ವಿಡಿಯೋ ಕಾಲು ನೆನಪಾಗಿ ಮಾಡು ಆಯಿತಾ, ನಾನೇ ಚೂಸ್ ಮಾಡ್ತೀನಿ ಅಂತ ಹೇಳಿದಾಗ ರೋಹಿಣಿ ಸರಿ ಕಂದ, ನಾನು ಇವಾಗಲೇ ಶಾಪ್ಗೆ ಶಾಪಿಂಗಿಗೆ ಹೋಗ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ ಮಾಡ್ತಾಳೆ. ಈ ಕಡೆ ಮನೋಜ್ ಹೇಳ್ತಾನೆ, ರೋಹಿಣಿ ಏನು ಇವತ್ತು ಇಷ್ಟೊಂದು ಖುಷಿಯಾಗಿದೆಯಲ್ಲ, ಎಲ್ಲಿಗೆ ಹೋಗ್ತಿದ್ದೀಯ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಸೊ ಮನೋಜ್ ಅದು ನನ್ನ ಕ್ಲೈಂಟ್ಗೆ ಕ್ಲೈಂಟ್ ಮಗನಿಗೆ ಒಬ್ಬ ಮಗ ಒಬ್ಬನಿಗೆ ಬರ್ಡೇ ಪಾರ್ಟಿ ಇದೆ, ಹಾಗಾಗಿ ಅವರು ನನ್ನನ್ನು ಇನ್ವೈಟ್ ಮಾಡಿದ್ದಾರೆ, ಅದು ಅಲ್ಲದೆ ಅವರಿಗೆ ಪೂರ್ತಿ ಜವಾಬ್ದಾರಿನ ಅವರು ನನಗೆ ವಹಿಸಿದ್ದಾರೆ, ಅವನಿಗೆ ಬಟ್ಟೆ ಒಡವೆ ಕಡೆಗೆ ಆಮೇಲೆ ಮೇಕಪ್ ಎಲ್ಲವನ್ನು ನಾನೇ ಮಾಡಬೇಕು, ಹಾಗಾಗಿ ಅವನಿಗೆ ಬಟ್ಟೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನು ರೋಹಿಣಿ ನೀನು ಬರ್ಡೇ ಪಾರ್ಟಿ ಅದು ಇದು ಅಂತ ಹೇಳಿ ತುಂಬಾ ಖುಷಿಯಾಗಿದ್ದೀಯ, ಆದರೆ ನಾನು ನೋಡು ಬರೀ ಮನೆ ಆಯಿತು ಶೋರೂಮ್ ಆಯಿತು ಅಷ್ಟೇ ಆಯಿತು ನನ್ನ ಕತೆ. ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಗೋವಾ ಟ್ರಿಪ್ ಎಲ್ಲಿಯಾದರೂ ಹೊರಗಡೆ ಹೋಗಿ ಟ್ರಿಪ್ ಮಾಡ್ಕೊಂಡು ಬರುವ, ನನ್ನ ಮನಸ್ಸಿಗೂ ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ, ಹಾಗೆ ನನಗೆ ಯಾರಿಂದಲೂ ಅಪಾಯ ಇದೆ ಅಂತ ಹೇಳಿ ಹೇಳ್ತಿದ್ದಾರಲ್ವ, ನಾನು ಹೊರಗಡೆ ಹೋದ್ಮೇಲೆ ನನ್ನ ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಾನು ಕೂಡ ಅದನ್ನೆಲ್ಲ ಮರಿತೀನಿ ಅಲ್ವಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾರೆ, ಸರಿ ಮನೋಜ್ ಹೊರಡುವ, ಆದರೆ ಇವಾಗ ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ, ನೆಕ್ಸ್ಟ್ ವೀಕೆ ನಾವು ಎಲ್ಲಾದರೂ ಟ್ರಿಪ್ಪಿಗೆ ಹೊರಟು ಬರುವ ಆಯಿತಾ. ಸರಿ ಮನೋಜ್ ನಾನಿವಾಗ ಸ್ವಲ್ಪ ಬ್ಯುಸಿ ಇದ್ದೀನಿ, ನಾನು ಹೊರಗೋಗಿ ಬರ್ತೀನಿ ಅಂತ ಹೇಳಿ ರೋಹಿಣಿ ಹೊರಡ್ತಾಳೆ. ಈ ಕಡೆ ಶಾಂತಿ ಕಸ್ತೂರಿ ಹತ್ರ ಹೇಳ್ತಾಳೆ, ಏನು ಕಸ್ತೂರಿ ಇದು ಭರತನಾಟ್ಯ ಕ್ಲಾಸಿಗೆ ಒಳ್ಳೆ ಸ್ಟೂಡೆಂಟ್ಸ್ ಆಗ್ತಾರೆ ಅಂತ ಅಂದ್ಕೊಂಡಿದ್ರೆ ಎರಡು ಮೂರು ಜನ ಸ್ಟೂಡೆಂಟ್ಸ್ ಅಷ್ಟೇ ಆಗಿದ್ದಲ್ಲ, ಏನು ಮಾಡೋದು ಇವಾಗ, ಇದರಲ್ಲಾದರೂ ಸ್ವಲ್ಪ ಹಣ ಮಾಡುವ ಅಂದ್ಕೊಂಡೆ, ಆದರೆ ಇದರಲ್ಲೂ ನನಗೆ ಹಣ ಮಾಡಲಿಕ್ಕೆ ಆಗೋದಿಲ್ವ ಅಂತ ಕೇಳಿದಾಗ ಕಸ್ತೂರಿ ಹೇಳ್ತಾಳೆ, ಯಾಕೆ ಶಾಂತಿ ಈ ರೀತಿಯಾಗಿ ಯೋಚನೆ ಮಾಡ್ತಿದ್ಯಾ, ಕ್ಲಾಸ್ ಓಪನ್ ಮಾಡಿದ ಕೂಡಲೇ ಸ್ಟೂಡೆಂಟ್ಸ್ ಆಗ್ತಾರಾ? ನಾವು ನಾವು ಮಾಡಿದ ಕ್ಲಾಸ್ ಹೇಗಿದೆ ಅಂತ ಹೇಳಿ ಜನರಿಗೆ ಗೊತ್ತಾದರೆ ತಾನೇ ಸ್ಟೂಡೆಂಟ್ಸ್ ಆಗೋದು. ಹಾಗಾಗಿ ನೀನು ಫಸ್ಟು ಕ್ಲಾಸನ್ನು ತುಂಬ ಚೆನ್ನಾಗಿ ಮಾಡು. ಅಷ್ಟೇ ಅಲ್ಲ ಶಾಂತಿ, ಏನು ಮಾಡಬೇಕು ಅಂತ ಹೇಳಿದರೆ, ನಾವಿವಾಗ ಹೋಲ್ಸೇಲ್ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆನೆಲ್ಲ ತಗೊಂಡು ಬಂದು, ಹೇಗೂ ಭರತನಾಟ್ಯ ಕ್ಲಾ ಸ್ಟೂಡೆಂಟ್ಸ್ಗೆ ಬಟ್ಟೆನೆಲ್ಲ ಕೊಡಬೇಕು ಅಲ್ವಾ, ನಾವು ಹೋಲ್ಸೇಲಿಂದ ತಗೊಂಡು ಬಂದು ಅದನ್ನು ನಾವು ಒಳ್ಳೆ ಮಾಡಿ ಹೊಲ್ದು ಕೊಟ್ಟು ಮಕ್ಕಳಿಗೆ ಕೊಟ್ಟಿದ್ರೆ ನಾವು ಅದರಲ್ಲಿ ತುಂಬ ಲಾಭ ಸಿಗುತ್ತೆ ಅಲ್ವಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ತುಂಬ ಚೆನ್ನಾಗಿದೆ ಕಣೆ ಕಸ್ತೂರಿ, ನಿನ್ನಂಥ ಫ್ರೆಂಡ್ಸ್ ಎಲ್ರಿಗೂ ಕೂಡ ಸಿಗೋದಿಲ್ಲ, ನಾನು ಪುಣ್ಯ ಮಾಡಿದ್ದೀನಿ ನಿನ್ನಂಥ ಫ್ರೆಂಡಿನ ಪಡೀಲಿಕ್ಕೆ. ಸರಿ ಕಸ್ತೂರಿ, ಇವಾಗಲೇ ನಾವು ಹೋಗಿ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆನ ತಗೊಂಡು ಬಂದು ಅದನ್ನು ಸ್ಟಿಚ್ ಮಾಡೋಕ್ಕೆ ಕೊಡುವ ಅಂತ ಹೇಳಿ ಕಸ್ತೂರಿ ಮತ್ತು ಶಾಂತಿ ಇಬ್ಬರು ಕೂಡ ಬಟ್ಟೆ ತಗೊಂಡು ಬರಬೇಕು ಅಂತ ಹೋಗ್ತಾರೆ. ಈ ಕಡೆ ಶ ರೋಹಿಣಿ ಕೃಷ್ಗೆ ಕಾಲ್ ಮಾಡಿ ಕೃಷ್ಣಗೆ ಯಾವ ಬಟ್ಟೆ ಬೇಕು ಅಂತ ಹೇಳಿ ಚೂಸ್ ಮಾಡು ಅಂತ ಹೇಳಿ ಮಾತಾಡ್ತಾ ಬಟ್ಟೆನ ಚೂಸ್ ಮಾಡಿರ್ತಾಳೆ. ಹಾಗೆ ಬಟ್ಟೆ ಅಂಗಡಿಯವರಿಗೂ ನನ್ನ ಮಗನಿಗೆ ಚೆನ್ನಾಗಿರೋ ಬಟ್ಟೆನ ತೋರಿಸಿ ಅಂತ ಹೇಳಿ ಹೇಳಿರ್ತಾಳೆ. ಈ ಕಡೆ ಬಟ್ಟೆನೆಲ್ಲ ಚೂಸ್ ಮಾಡಿ ಬಿಲ್ಲಿಂಗ್ ಅಂತ ಕೊಟ್ಟಿರ್ತಾಳೆ. ಆವಾಗ ಶಾಂತಿ ಮತ್ತು ಕಸ್ತೂರಿ ಇಬ್ಬರು ಕೂಡ ಬರ್ತಾರೆ. ಅವರಿಬ್ಬರನ್ನು ನೋಡಿ ಶಾಂತ್ ಕಸ್ತೂರಿ ರೋಹಿಣಿ ತುಂಬಾ ಶಾಕ್ ಆಗ್ತಾಳೆ. ಹಾಗೆ ರೋಹಿಣಿಯನ್ನು ನೋಡಿ ಶಾಂತಿ ಮತ್ತು ಕಸ್ತೂರಿಯನ್ನು ಕೂಡ ತುಂಬ ಶಾಕಾಗಿ, ಏನು ರೋಹಿಣಿ ನೀನು ಇಲ್ಲಿದ್ದೀಯಾ ಅಂತ ಕೇಳ್ತಿರ್ಬೇಕಾದ್ರೆ ಬಟ್ಟೆ ಅಂಗಡಿಯವರು, ತಗೊಳ್ಳಿ ಮೇಡಮ್ ನಿಮ್ಮ ಮಗನಿಗೆ ಬಟ್ಟೆ ಬಿಲ್ಲಿಂಗ್ ಆಗಿದೆ, ಪರ ಬಿಲ್ ಕೊಟ್ಟಿದ್ರೆ ಮುಗೀತು ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಶಾಕಾಗಿ, ಏ ಏನು ಹೇಳ್ತಿದ್ದೀಯ ನೀನು, ಇವಳು ಮಗನ, ಇವಳು ನನ್ನ ಸೊಸೆ, ಇವಳಿಗೆ ಮಗುನೇ ಆಗಿಲ್ಲ, ಇನ್ಮೇಲೆ ಮಗ ಎಲ್ಲಿಂದ ಬಂದ, ಮಗ ಅಂತೆ ಬರ್ಡೇ ಪಾರ್ಟಿ ಅಂತ ಅಂತ ಹೇಳಿದಾಗ, ಏನು ರೋಹಿಣಿ ನೀನು ಈ ರೀತಿ ಎಲ್ಲ ಇವ್ರು ಹೇಳ್ತಿದ್ದಾರೆ ಸುಮ್ಮನೆ ಇದೆಯಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಇಲ್ಲ ಅತ್ತೆ ಏನೋ ಕನ್ಫ್ಯೂಸ್ ಆಗಿದೆ ಅಂತ ಕಾಣುತ್ತೆ ಇವರಿಗೆ, ಸುಮ್ಮನೆ ಇರಿ ಅಂತ ಹೇಳಿದಾಗ ಬಟ್ಟೆ ಅಂಗಡಿಯವ್ರು ಹೇಳ್ತಾರೆ, ಯಾಕೆ ನಾವು ಕನ್ಫ್ಯೂಸ್ ಮಾಡಿಕೊಂಡಿದ್ದೀವಿ ಅಂತ ಹೇಳ್ತಿದ್ದೀರಾ ಮೇಡಮ್, ನೀವೇ ತಾನೇ ಹೇಳಿರೋದು ನಮ್ಮ ಮಗನಿಗೆ ಬಟ್ಟೆ ಕೊಟ್ಟು ಬಟ್ಟೆ ಬೇಕು, ಒಳ್ಳೆ ಬಟ್ಟೆನ ಕೊಡಿಸಿ ಅಂತ ಹೇಳಿ ಅಂತ ಹೇಳಿದಾಗ ಶಾಂತಿ ರೋ ಶಾಂತಿ ಹೇಳ್ತಾಳೆ, ಏನು ರೋಹಿಣಿ ನೀನು, ಇವರು ಬಾಯಿ ಬಕ್ಕ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿದಾಗ, ಬಿಡಿ ಅತ್ತೆ ಏನೋ ಕನ್ಫ್ಯೂಸ್ ಆಗಿದೆ ಅವರಿಗೆ, ನಾನು ನಮ್ಮ ಕ್ಲೈಂಟ್ ಮಗನಿಗೆ ಬಟ್ಟೆ ತೋರಿಸಿ ಅಂತ ಹೇಳಿ ಹೇಳಿದ್ದು, ಇವರಿಗೆ ಆ ರೀತಿ ಕಾಣಿ ಕೇಳಿದೆ ಅಂತ ಕಾಣುತ್ತೆ, ಬಿಟ್ಟಾಕಿ ಅಂತ ಹೇಳಿದಾಗ ಬಟ್ಟೆ ಅಂಗಡಿಯವರು ಹೇಳ್ತಾರೆ, ಏನು ಮೇಡಮ್ ಸುಳ್ಳು ಹೇಳ್ತಿದ್ದೀರಾ, ಆವಾಗ ತಾನೇ ನೀವು ಹೇಳಿರುವುದು ನಮ್ಮ ಮಗ ನನ್ನ ಮಗನಿಗೆ ಬಟ್ಟೆ ಬೇಕು, ಚೆನ್ನಾಗಿರುವ ಬಟ್ಟೆ ಬೇಕು ಅಂತ ಹೇಳಿ ತೋರಿಸಿ ಅಂತ ಹೇಳಿ, ಇವಾಗ ನೋಡಿದರೆ ಈ ರೀತಿ ಉಲ್ಟಾ ಹೊಡಿತಿದ್ದೀರಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏಯ್ ರೋಹಿಣಿ ನನ್ನಿಂದ ಏನು ಮುಚ್ಚಿಡ್ತಾ ಇಲ್ಲ ತಾನೇ, ಇವ್ರ್ಯಾಕೆ ಸುಳ್ಳು ಹೇಳ್ತಿದ್ದಾರೆ, ನೀನೇ ಹೇಳಿದ್ದಕ್ಕೆ ತಾನೇ ಇವ್ರು ಹೇಳ್ತಾ ಇರೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ಯಾಕೆ ಇಷ್ಟು ಸಣ್ಣ ವಿಷಯನ ಇಷ್ಟೊಂದು ದೊಡ್ಡ ಮಾಡ್ತಿದ್ದಾರೆ ಅಂತ ಹೇಳಿ ರೋಹಿಣಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಇಲ್ಲಿಂದ ನಾನು ಹೇಗಾದರೂ ಮಾಡಿ ಹೊರಗಡೆ ಹೋಗಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಬಟ್ಟೆ ಅಂಗಡಿಯವರು ನಾನು ಕ್ರಿಶ್ ಜೊತೆ ಮಾತಾಡಿರೋದನ್ನೆಲ್ಲ ಹೇಳಿಬಿಟ್ರೆ ನನ್ನ ಕತೆ ಮುಗೀತು, ಈ ಅತ್ತೆ ನನ್ನನ್ನು ಬಡ್ದು ಬಾಯಿಗೆ ಹಾಕೊಳ್ತಾರೆ ಅಷ್ಟೇ, ಮತ್ತೆ ಅದಕ್ಕಿಂತ ಮುಂಚೆನೇ ನಾನು ಇವ್ರನ್ನ ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ರೋಹಿಣಿ ಯೋಚಿಸ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.